ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemarimanasu motivationkannada youtube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ದಿನ ನಾನು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನವನ್ನು ವೀಕ್ಷಣೆ ಮಾಡಲು ಹೋಗ್ತಾ ಇದ್ದೀನಿ. ಅದು ಇದೇ ಮದ್ದೂರು ಬಸ್ ಸ್ಟ್ಯಾಂಡಿಂದ ಪೂರ್ವ ದಿಕ್ಕಿಗೆ ಅರ್ಧ ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸ್ ಇದೆ ಸ್ನೇಹಿತರೆ. ಅಲ್ಲಿ ಬಸ್ ಇಳಿದು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಈಗ ನಾವು ಹಿಂಭಾಗದ ದೇವಸ್ಥಾನದ ಹಿಂಭಾಗದ ದೃಶ್ಯವನ್ನು ನೋಡಿದ್ವಿ. ಈಗ ನಾವು ದೇವಸ್ಥಾನದ ಮುಖ್ಯ ಬೀದಿಯಲ್ಲಿದ್ದೀವಿ. ಇದನ್ನು ಅಗ್ರಹಾರ ಬೀದಿ ಅಂತಲೂ ಕರೀತಾರೆ ಸ್ನೇಹಿತರೆ. ಮದ್ದೂರಿನ ಮದ್ ಮೊದಲು ಅಗ್ರಹಾರ ಅಂತಲೇ, ಮರದೂರಿನ ಅಗ್ರಹಾರ ಅಂತಲೇ ಕರಿತಾ ಇದ್ದದ್ದು. ಆ ದೇವಸ್ಥಾನದ ಬೀದಿಯಿಂದ ಈಗ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಹೊರ ಗೋಪುರದ ಮುಂಬಾಗಿಲಿಂದ ಒಳಗೆ ಎಂಟ್ರೆನ್ಸ್ ತಗೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಈ ದೇವಸ್ಥಾನದ ಹೊರಗೋಡೆ, ರಕ್ಷಣಾ ಗೋಡೆ ಇದೆಯಲ್ಲ, ಅದಕ್ಕೂ ದೇವಸ್ಥಾನಕ್ಕೂ ನಡುವೆ ಒಂದು ಕಾರಿಡಾರ್ ಇದೆ ಸ್ನೇಹಿತರೆ. ಆ ಕಾರಿಡಾರ್ ಮೂಲಕ ನಾನು ಈಗ ಹೋಗ್ತಾ ಕಾರಿಡಾರ್ನ ತೋರಿಸ್ಕೊಂಡು ಹೋಗ್ತೀನಿ. ಸುಮಾರು ಇದು ಮುಕ್ಕಾಲು ಎಕರೆ ಪ್ರದೇಶದಲ್ಲಿದೆ. ವಿಶಾಲವಾದ ಕಾರಿಡಾರ್ ಇದು. ಈ ಕಾರಿಡಾರ್ನ ನಿಮ್ಗೆ ತೋರಿಸ್ಕೊಂಡು ಹೋಗ್ತಾ ನಿಮಗೆ ಈ ದೇವಸ್ಥಾನದ ಬಗೆಗಿನ ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಬಗೆಗಿನ ಐತಿಹಾಸಿಕ ಹಿನ್ನೆಲೆನ ಕೊಡೋದಕ್ಕೆ ಇಚ್ಛಿಸ್ತೀನಿ ಸ್ನೇಹಿತರೆ. ಇದು ಹೊಯ್ಸಳರ ಕಾಲದಲ್ಲಿ ಒಂದನೇ ನರಸಿಂಹನ ಕಾಲ ಅಂದರೆ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೆಂಟು ಎಂಬತ್ತರಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಶಾಸನಗಳಿಂದ ಕಂಡುಬರುತ್ತೆ ಸ್ನೇಹಿತರೆ. ಉಗ್ರ ನರಸಿಂಹ ಸ್ವಾಮಿ ಇದ್ದಾರಲ್ಲ ಇಲ್ಲಿ, ಆ ವಿಗ್ರಹ ಹೆಸರಿಗೆ ತಕ್ಕಂತೆ ಬಹಳ ಉಗ್ರವಾಗೇ ಇದೆ. ಅದನ್ನು ನೀವು ಗರ್ಭಗುಡಿನಲ್ಲಿ ನಂತರ ನೀವು ನೋಡಿದಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಈ ವಿಗ್ರಹದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅಷ್ಟಭುಜ ಹೊಂದಿರತಕ್ಕಂಥ ಈ ವಿಗ್ರಹ ಬೃಹ ಬೃಹತ್ ಆದಂಥ ಕೃಷ್ಣಶಿಲೆಯ ಅಪರೂಪದ ಶಿಲ್ಪ ಇದು. ಪ್ರಾಯಶಃ ಇದು ರಾಮಾನುಜರ ಪೂರ್ವಕಾಲದಲ್ಲಿ ಇದು ಸ್ಥಾಪನೆ ಆಗಿರಬೇಕು. ಮುಂದೆ ರಾಮಾನುಜರ ಶಿಷ್ಯರ ಪ್ರಭಾವದಿಂದಾಗಿ ಈ ದೇವಾಲಯ ರಾಜಮನ್ನಣೆಗೆ ಪಾತ್ರವಾಗಿದೆ. ಹಾಗಾಗಿ ಹೊಯ್ಸಳ ಮತ್ತು ವಿಜಯನಗರ ಕಾಲಗಳಲ್ಲಿ ಈ ದೇವಸ್ಥಾನದ ಬಹಳಷ್ಟು ಪ್ರಗತಿಯಾಗಿರುವುದು ಕಂಡುಬರುತ್ತೆ ಸ್ನೇಹಿತರೆ. ಮೂಲ ದೇವರನ್ನು ಬಿಟ್ಟರೆ ಉಳಿದಂತೆ ಇರುವ ವಿಗ್ರಹಗಳು ಹೊಯ್ಸಳರ ಕೊನೆಯ ಹಾಗೂ ವಿಜಯನಗರದ ಪ್ರಾರಂಭಿಕ ಕಾಲದವು. ನೀವು ಗರ್ಭಗುಡಿಯಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಸ್ನೇಹಿತರೆ, ಸಾಮಾನ್ಯವಾಗಿ ಅಲಂಕ ಅಲಂಕಾರ ಮಾಡಿರೋದ್ರಿಂದ ಕೆಲವು ಸಣ್ಣ ಸಣ್ಣ ವಿಗ್ರಹಗಳು ಗೊತ್ತಾಗೋದಿಲ್ಲ. ಮೂಲಮೂರ್ತಿ ವಿಗ್ರಹದ ಎಡ ಬಲಗಳಲ್ಲಿ ಕೆತ್ತಿ ಕೆತ್ತಿರ್ತಕ್ಕಂಥ ಗರುಡ ಮತ್ತು ಪ್ರಹ್ಲಾದರ ವಿಗ್ರಹಗಳು ವಿಶೇಷ ಆಕರ್ಷಣೀಯವಾಗಿವೆ. ಹಿರಣ್ಯಕಶಿಪುವಿನ ಕರುಳನ್ನು ಬಗೆದು ಮಾಲೆ ಹಾಕೊಂಡಿರ್ತಕ್ಕಂಥ ನರಸಿಂಹಸ್ವಾಮಿಯ ಉಗ್ರ ರೂಪ ಬಹಳ ಅಪೂರ್ವವಾಗಿ ಮೂಡಿಬಂದಿದೆ ಸ್ನೇಹಿತರೆ. ಒಳ್ಳೆ ನೈಜ ಘಟನೆಯ ಸುಂದರವಾದ ಚಿತ್ರದಂತೆ ಕಾಣ್ತದೆ ಸ್ನೇಹಿತರೆ. ನೀವು ಅದನ್ನು ನೋಡಿದಾಗ ಗೊತ್ತಾಗುತ್ತೆ, ಗರ್ಭಗುಡಿನಲ್ಲಿ ನೋಡಿದಾಗ ತಮಗೆ ಗೊತ್ತಾಗುತ್ತೆ. ಆದರೆ ವಿಶೇಷ ಅಲಂಕಾರಗಳ ಮಲ ಮಾಡಿದಂಥ ಸಂದರ್ಭದಲ್ಲಿ ಅದು ಕಾಣಿಸೋದಿಲ್ಲ ಸ್ನೇಹಿತರೆ. ನೋಡೋಣ, ಎಷ್ಟು ಸಾಧ್ಯವೋ ಅಷ್ಟನ್ನು ನಾನು ಸೆರೆ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಈಗ ನಾವು ದೇವಸ್ಥಾನದ ಹೊರಗಡೆ ಸುತ್ತಿನ ರಕ್ಷಣಾ ಗೋಡೆ ಮತ್ತು ದೇವಸ್ಥಾನದ ಗೋಡೆ ಮಧ್ಯದ ಕಾರಿಡಾರನ್ನು ಸುತ್ತಾಕೊಂಡು ಬಂದ್ವಿ. ಈಗ ದೇವಸ್ಥಾನದ ಒಳ ಪ್ರಾಂಗಣ ಮತ್ತು ಈ ದೇವಸ್ಥಾನದ ಹೊರಗೋಡೆ ಈ ಮಧ್ಯೆ ಇನ್ನೊಂದು ಕಾರಿಡಾರ್ ಇದೆ ಸ್ನೇಹಿತರೆ. ಈ ಕಾರಿಡಾರ್ ಮೂಲಕ ನಾವೀಗ ಹೋಗೋಣ. ಈಗ ನೋಡಿದ್ರಲ್ಲ, ಈಗ ಗರ್ಭಗುಡಿನಲ್ಲಿ ವೀಕ್ಷಣೆ ಆಮೇಲೆ ಮಾಡೋರು. ಈಗ ಒಂದ್ಸರಿ ಅಲ್ಲಿ ಸ್ವಲ್ಪ ಕಾಣ್ತು ನೋಡಿ, ಅದು ಇದು ನೋಡಿ ದೇವಸ್ಥಾನ ದೇವರ ವಿಗ್ರಹ ಕಾಣ್ತು ನೋಡಿ ನಿಮಗೆ. ಅದನ್ನು ಪೂರ್ಣ ಆಮೇಲೆ ವೀಕ್ಷಣೆ ಮಾಡೋಣ ಸ್ನೇಹಿತರೆ. ಈಗ ನಾವು ಯಶೋಧ ಕೃಷ್ಣನ ವಿಗ್ರಹವನ್ನು ನೋಡ್ತಾ ಇದ್ವಿ.
ಈಗ ನಾವು ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಯಶೋಧ ಕೃಷ್ಣರ ವಿಗ್ರಹ. ಆಮೇಲೆ ಇದು ಆಳ್ವಾರ್ ದೇವರು. ನೋಡಿ, ಅಲ್ಲೇ ಬರೆದಿದ್ದಾರೆ ಮೇಲೂ ಕೂಡ ಆಳ್ವಾರ್ ದೇವರ ವಿಗ್ರಹ ಇದು. ಇದರ ನಂತರ ಮುಂದಕ್ಕೆ ಬಂದರೆ ಜೀಯರ್ ಅವರ ವಿಗ್ರಹ, ಜೀಯರ್ ಅವರ ವಿಗ್ರಹ. ಇದರ ನಂತರ ಸುತ್ತಾಕೊಂಡು ಬಲಕ್ಕೆ ತಿರ್ಕೊಂಡು ಹೊರಗಡೆ ಬಂದರೆ ಹೊರಗಡೆ ಬಂದರೆ ನೋಡಿ, ಇಲ್ಲಿ ಸಾಲು ಮಂಟಪ ಇದೆ ಒಂದು ಕಡೆ, ಇನ್ನೊಂದು ಕಡೆ ದೇವಸ್ಥಾನದ ಗೋಡೆ ಇದೆ. ಇದು ಎರಡನೇ ಕಾರಿಡಾರು, ಸಾಲು ಮಂಟಪದ ಮಗ್ಲಲ್ಲಿರ್ತಕ್ಕಂಥದ್ದು. ಇಲ್ಲಿ ಸಾಲ ಮಂಟಪದ ಸುತ್ತ ವಿಷ್ಣುವಿನ ದಶಾವತಾರದ ರೂಪವನ್ನು ಪೇಂಟಿಂಗ್ನಲ್ಲಿ ಚಿತ್ರಿಸಿದ್ದಾರೆ. ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ದೇವಸ್ಥಾನದ ಗರ್ಭಗುಡಿ ಗೋಪುರ. ಇದು ಇದು ಗರ್ಭಗುಡಿ ದೇ ಗೋಪುರ ಸ್ನೇಹಿತರೆ. ಈಗ ಕೋದಂಡರ ದೇ ರಾಮ ದೇವರನ್ನ ನೀವು ನೋಡಿದ್ರಿ, ಶ್ರೀ ಮಾರುತಿ ದೇವ್ರನ್ನ ನೋಡಿದ್ರಿ, ವರಾಹ ಮೂರ್ತಿ, ಇದು ವರಾಹ ಮೂರ್ತಿಯ ಚಿತ್ರಣವನ್ನು ನೋಡಿದ್ರಿ. ಈಗ ಮುಂದಲ್ದು ಗಜೇಂದ್ರ ಮೋಕ್ಷದ ಸಂದರ್ಭಕ್ಕೆ ಅನ್ವಯಿಸ್ತಕ್ಕಂಥ ಗಜೇಂದ್ರ ಮೋಕ್ಷ ಚಿತ್ರಣ ಇದು. ಆಮೇಲೆ ಇದು ಸೂರ್ಯನಾರಾಯಣ ಸ್ವಾಮಿ, ಸೂರ್ಯನಾರಾಯಣ ಸ್ವಾಮಿ ಚಿತ್ರಣ ಇದು. ಇದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇದು ರಾಧಾಕೃಷ್ಣರು, ರಾಧಾಕೃಷ್ಣರ ಚಿತ್ರಣವನ್ನು ನೀವು ಪೇಂಟಿಂಗ್ನಲ್ಲಿ ನೋಡ್ತಾ ಇದ್ದೀರಿ. ಸಾಲುಕಂಬಗಳ ಸುತ್ತ ಇಲ್ಲಿ ಗರ್ಭಗುಡಿಯಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಇದು ಸೌಮ್ಯನಾಯಕಿ ಅಮ್ಮನವರು, ಸೌಮ್ಯನಾಯಕಿ ಅಮ್ಮನವರು ಇದು. ಮುಂದೆ ಈಗ ಕ್ಷೀರಸಾಗರದಲ್ಲಿ ಶೇಷಶಯನನಾಗಿ ಲಕ್ಷ್ಮೀ ಸಮೇತನಾಗಿ ಇರ್ತಕ್ಕಂಥ ವಿಷ್ಣುವಿನ ರೂಪವನ್ನು ನೋಡ್ತಾ ಇದ್ದೀರಿ. ಶ್ರೀ ಲಕ್ಷ್ಮೀ ನರಸಿಂಹದೇವರು. ಇದು ಗರ್ಭಗುಡಿಯ ಹಿಂಭಾಗಕ್ಕೆ ಬರುವಂಥ ಶ್ರೀ ಲಕ್ಷ್ಮೀ ನರಸಿಂಹ ದೇವರು. ಇದು ಸತ್ಯನಾರಾಯಣ ಸ್ವಾಮಿ, ಧನ್ವಂತರಿ ಸ್ವಾಮಿ. ಆಮೇಲೆ ವೈರಮುಡಿ ಸ್ವಾಮಿ, ವೈರಮುಡಿಯವರು, ಗೋಪಾಲ್ ಸ್ವಾಮಿ, ಯೋಗ ನರಸಿಂಹಸ್ವಾಮಿ, ಯೋಗ ನರಸಿಂಹಸ್ವಾಮಿಯವರು ಧ್ಯಾನಮಗ್ನರಾಗಿ ಯೋಗಮಗ್ನರಾಗಿ ಕುಳಿತಿರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ. ನಂತರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ ಮೂಲೆಯ ಗರ್ಭಗುಡಿನಲ್ಲಿ ನರಸಿಂಹನಾಯಕಿ ಅಮ್ಮನವರು, ನರಸಿಂಹನಾಯಕಿ ಅಮ್ಮನವರು.
ವಿಘ್ನೇಶ್ವರ, ವಿಷ್ಣು, ಲಕ್ಷ್ಮಿ. ಗೋಪುರದ ಹಿಂಭಾಗ ಇದು. ಗೋಪುರದ ಹಿಂಭಾಗವನ್ನು ನಾವು ಕಾಣ್ತಾ ಇದ್ದೀವಿ. ದೇವಸ್ಥಾನದ ಒಳಗೋಪುರದ ಹಿಂಭಾಗ. ಈಗ ನಾವು ಇಲ್ಲಿ ರಾಮಾನುಜಾಚಾರ್ಯರನ್ನ ನೋಡ್ತಾ ಇದ್ದೀವಿ. ಇದು ಶ್ರೀ ರಾಮಾನುಜಾಚಾರ್ಯರದು. ನಂತರ ವೇದಾಂತ ದೇಶಿಕಾಚಾರ್ಯರು. ಈಗ ಗರ್ಭಗುಡಿ ಪ್ರವೇಶ ಮಾಡ್ತಾ ಇದ್ದೀವಿ. ಗರ್ಭಗುಡಿಯ ಬಾಗಿಲು ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ, ಮೂರ್ತಿ ಉಗ್ರ ನರಸಿಂಹಸ್ವಾಮಿಯ ವಿಗ್ರಹ ಹೇಗೆ ಹೆಸರಿಗೆ ತಕ್ಕಂತೆ ಉಗ್ರವಾಗಿದೆ. ಇದೊಂದು ಅಷ್ಟಭುಜ ಹೊಂದಿರುವಂಥ ಬೃಹತ್ ಕೃಷ್ಣಶಿಲೆಯ ಅಪರೂಪದ ಶಿಲ್ಪ. ನೋಡಿ ಸ್ನೇಹಿತರೆ, ಸ್ವಾಮಿ ಹೇಗೆ ಉಗ್ರ ರೂಪವಾಗಿ ಕಾಣುತ್ತೆ. ಹಿರಣ್ಯಕಶಿಪುವಿನ ಕರುಳನ್ನು ಬಗೆದು ಮಾಲೆ ಹಾಕಿಕೊಳ್ಳುತ್ತ ಮಾಲೆ ಹಾಕಿಕೊಳ್ತಾ ಇರುವಂತ ಕಾಣ್ತಾ ಇದೆ. ನೈಜ ಚಿತ್ರಣವೇ ಎದುರು ಬಂದಂತೆ ಮೂಡ್ ಮೂಡಿ ಬರ್ತಾ ಇದೆ. ಅಷ್ಟು ಸುಂದರವಾಗಿ ಶಿಲ್ಪಿ ಇದನ್ನ ಕೆತ್ತಿದ್ದಾರೆ. ನೋಡಿ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.